ಸರ್, ಕಾಲೇಜ್ಗಳಿಗೆ ಹೋಗ್ತೀರಾ, ಸ್ಕೂಲ್ಗಳಿಗೆ ಹೋಗ್ತೀರಾ, ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ, ಅದೇ ಫೀಲ್ಡಿಗೆ ಬರ್ತೀರಾ. ಎಲೆಕ್ಷನ್ಗಿಂತ ಮುಂಚೆ ಪ್ರಚಾರಗಳಲ್ಲಿ ನೋಡಿದ್ದೀವಿ, ಈಗಲೂ ಕೊಡ್ತಿರ್ತೀರಾ. ಯವ್ರ ಬಿಡ್ಡ ಮನ ಆಪದಿ ಅಂತ ಒಂದು ಈ ತೆಲುಗು ಫಿಲಮ್, ಮಾ ನನಗೆ ತೆಲುಗು ಬರಲ್ಲ ಸರ್, ನಾನು ಕನ್ನಡದವನು, ಹಾಗಾಗಿ ನನಗೆ ಅಷ್ಟೊಂದು ಗೊತ್ತಿಲ್ಲ.
ಮಮ್ಮಲ್ని ఎవಡ್రా ಬುಜ್ಜಿ ಆಪೇವಾಡು ಅಂತ.
ಸೊ ನಾವು ಕೇಳಿದ್ದೀವಿ, ಒಂಥರ ತೆಲುಗು ಫಿಲಮ್ ವಿಲನ್ಗಳು ಮಾತಾಡ್ತಾರಲ್ಲ, ಸೊ ಆ ರೀತಿ ಮಾತಾಡ್ತೀರಾ.
ಅಲ್ಲ, ಈಗ
ಅಂದ್ರೆ
ನಿಮ್ಮ ಪಕ್ಷದವರು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿಲನ್ ಆಗಿದ್ದಾರೆ, ನಾನ್ ಹೀರೋ ಆಗಿರೋದು.
ಒಂದು ನನ್ನ ನನ್ನ sir one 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 second sir, ಒಂದು ನನ್ನ ನಾನು
ನಿಮಗ್ ವಿಲನ್ ಅನ್ಸಿರ್ಬೋದು,
ಅಲ್ಲ
ನಾನು ಕ್ವಶನ್ ಪೂರ್ತಿ
ಬಟ್ ಈಗ ವಿಲನ್
ಅಲ್ಲ ಒಂದೇ ನಿಮಿಷ
ಮಾಡ್ತೀನಿ, ಇಲ್ಲ ಅಂದ್ರೆ ನೀವು ಅಲ್ಲ ಸರ್ ಇದಿದೆ
ಪ್ಲೇಸ್ ಅಲ್ಲಿ ನಿಮ್ಮ ನನ್ನನ್ನು
ಸರ್ ಸರ್ ಒಂದು ನಿಮಿಷ ಒಂದು
ಪ್ರಶ್ನೆ ಕೇಳಕ್ಕೆ ಬಿಡಿ ಸರ್,
ಹೀರೋ ಮಾಡಿದ್ದಾರೆ.
ಅಲ್ಲ ಅಲ್ಲ ಒಂದು ಒಂದೇ ನಿಮಿಷ ಒಂದೇ ನಿಮಿಷ
ಪ್ರಶ್ನೆ ಕೇಳಕ್ ಬಿಡಿ
ಹಾ,
ಒಂದೇ ನಿಮಿಷ ಒಂದೇ ನಿಮಿಷ
ದಯವಿಟ್ಟು.
ಪ್ಲೀಸ್ ಮಾತಾಡಿ ಸರ್.
ವಿಜೇಂದ್ರ ಅವ್ರು, ನೀವು ಹೇಳೋದೇನಂದ್ರೆ ತೆಲುಗು ಬರೋದಿಲ್ಲ ನನಗೆ, ಬಟ್ ನೀವು ಡೈಲಾಗ್ ಡೆಲಿವರಿ ಸ್ಟೈಲ್ ನೋಡೋದು ಅದು ವಿಲನ್ ಡೈಲಾಗೆ ಅಂತ ನನಗೆ.
ಫಿಲಮ್ ನೋಡ್ತೀವಿ ಸರ್, ನಾವು ಭಾಷಾ
ಓಕೆ ಓಕೆ
ಸರ್, ಈಗ ಬಿಜೆಪಿ ಅವ್ರಿಗೆ
ವಿರೋಧಿ ಅಲ್ಲ, ತೆಲುಗು
ಅಲ್ಲ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ
ಪ್ರದೀಪ್ ಈಶ್ವರ್ ವಿಲನ್ನೇ, karnataka ರಾಜ್ಯದ ಜನತೆಗೆ ಪ್ರದೀಪ್ ಈಶ್ವರ್ ಹೀರೋ,
ಅಲ್ಲ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ನಾವು ವಿಲನ್ ಅಂತ ಹೇಳ್ತಾ ಇಲ್ಲ,
ವಿರೋಧ ಪಕ್ಷದವ್ರಿಗೆ ನಾವು ವಿಲನ್ಗಳ ತರ
ಪ್ರದೀಪ್ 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 ಪ್ರದೀಪ್
ನೋಡಿದ್ರೆ ಹಂಗೆ ಅನ್ಸುತ್ತೆ ನೀವು ಮಾತಾಡೋದು.
ಕಾಣಿಸ್ತೀವಿ.
ಅದೊಂದ್ಸಲ ಪ್ರಶ್ನೆ ಇಂಟ್ರೆಸ್ಟಿಂಗ್ ಅನಿಸ್ತಿದೆ ನಂಗೆ, ಪ್ರಶ್ನೆ ಇಂಟ್ರೆಸ್ಟಿಂಗ್ ಅನಿಸ್ತಿದೆ.
ಸರ್, ಈಗ ಕಾಲೇಜ್ಗಳಿಗೆ ಹೋಗ್ತೀರಾ, ಸ್ಕೂಲ್ಗಳಿಗೆ ಹೋಗ್ತೀರಾ, ಇನ್ಸ್ಪಿರೇಷನಲ್ ಸ್ಪೀಚಸ್ ಕೊಡ್ತೀರಾ, ಟೀಚರ್ ನೀವು ಫೀಲ್ಡಿಗೆ ಬರ್ತೀರಾ, ಏನ್ ಮಾಡ್ತೀರಾ?
ಎಸ್
ಎವ್ರ ಅದೇ ಹೇಳಿದ್ರಲ್ಲ ಸರ್ ನೀವು, ಎವ್ರ ಬಿಡ್ಡ ಮನದ ಆಪದಿ ಅಂತ ಹೇಳಿ ತೆಲುಗು ಫಿಲಮ್ ವಿಲನ್ಗಳ ತರ ಒಂದು ಡೈಲಾಗ್ಗಳು ಹೊಡಿತೀರಾ. ನೀವು ಟೀಚರ ಅಥವಾ ತೆಲುಗು ಫಿಲಮಲ್ಲಿ ಬರುವಂತ ಒಬ್ಬ ವಿಲನ್ನ? ಇದು ಒಂದು ಕ್ವಶನ್. ನೀವು ನೋಡಿ ಸರ್, ನೀವು ಒಬ್ಬ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಂತ ಹೇಳ್ತೀರಾ, ಆದ್ರೆ ಜನಗಳ ಮಧ್ಯೆ ಹೋಗ್ಬಿಟ್ಟು ತೆಲುಗು ಮಾತಾಡ್ತೀರಾ. ನಾನು ಬೇರೆ ಭಾಷೆ ವಿರೋಧಿ ಅಲ್ಲ, ನಾವು ನೀವು ಒಂದೇ ಸರ್, ಇದೊಂದು ಹೇಳಿ ಮುಗಿಸ್ಬಿಡ್ತೀನಿ ಸರ್,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒನ್ ಮಿನಿಟ್ ಒನ್
ಎಸ್ ಅಲ್ಲ ಅಲ್ಲ
ಮುಗಿಸ್ಬಿಡ್ತೀನಿ.
ಮಿನಿಟ್ ಒಂದ್ ನಿಮಿಷ. ನಿಮಗೆ ಕನ್ನಡದ ಮೇಲೆ ಪ್ರೀತಿ ನನಗೆ ನಿಮಗಿದೆಯೋ ನನಗಿದೆಯೋ, ಒಂದು ಕೆಲಸ ಮಾಡಿ, ಒಂದು ಪೆನ್ನು ಪೇಪರ್ ಕೊಡಿ. ನೀವು ಕನ್ನಡದಲ್ಲಿ ಯಾವ ಪದ ಹೇಳ್ತೀರಿ ಹೇಳಿ,
ಅಲ್ಲ ಸರ್, ನೀವು ನೋಡ್
ಸರ್ ಸರ್ ಒಂದು ಒಂದೇ ನಿಮಿಷ ಅಲ್ಲ ಅಲ್ಲ ಒಂದೇ ನಿಮಿಷ ಒಂದೇ
ಒಂದು ತಪ್ಪಿಲ್ದೆ ನಾನು ಬರಿತೀನಿ, ನೀವು ಬರೀತೀರೇನ್ರಿ?
ಅಲ್ಲ, ಅದು ಅಲ್ಲಿ ಅಲ್ಲೇ ಆಕ್ಟ್
ನಿಮಿಷ
ನನ್ನ ಕನ್ನಡದ ಪ್ರೀತಿಯನ್ನ
ಆಗ್ಬೇಕಲ್ಲ ಸರ್, ಇಲ್ಲಿ ಹೇಳೋದಲ್ಲ ಸರ್.
ಬ್ರದರ್ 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 ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಬಿಜೆಪಿ ಅವರಿಗೆ ಪ್ರಶ್ನೆ ಮಾಡೋ ನೈತಿಕತೆ ಇಲ್ಲ. ನಾನ್ ಕನ್ನಡದ ಪ್ರೀತಿಯನ್ನ ನಾನು ಹೇಳೋದು ನೋಡ್ರಿ, ನಮ್ದು ಬಾರ್ಡರ್.
ಅಲ್ಲ ಅಲ್ಲ ಸರ್ ಸರ್
ಒಂದ್
ಕನ್ನಡ ಶಾಲೆ ಹೆಂಗ್ ಉಳಿತಾವ್
ಸರ್
ನಿಮಿಷ ಒಂದ್ ನಿಮಿಷ
ಸರ್? ನೀವು
ಸರ್
ಒಂದ್ ನಿಮಿಷ
ಶಾಸಕರಾಗಿ ನೀವೇ ತೆಲುಗು ಮಾತಾಡಿದ್ರೆ ಕನ್ನಡ ಹೆಂಗ್ ಉಳಿಯುತ್ತೆ
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ರೀ ಒಂದು ನಿಮಿಷ ಒಂದು ನಿಮಿಷ ಈಗ ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ.
ಒಂದ್ ನಿಮಿಷ ನಾವು ಒಂದ್ ನಿಮಿಷ ರೀ. ಹ್ಮ್
ಗಡಿ ಭಾಗದಲ್ಲಿ ನಿಮ್ಮ ಪಕ್ಷದವರು ತೆಲುಗುನೇ ಮಾತಾಡೋದು ಸರ್ ಒಂದು ಸರ್ ಒಂದೇ ನಿಮಿಷ ಒಂದೇ ನಿಮಿಷ
ಸ್ಲ್ಯಾಂಗ್ ಇರುತ್ತೆ ಅದು, ಒಂದು ಅಭ್ಯಾಸ ಆಗಿರುತ್ತೆ ನಮಗೆ. ಇದನ್ನ ಇಟ್ಕೊಂಡು ನಾವೇನೋ ನಿಮಗೆ ಮಾತ್ರ ಕನ್ನಡದ ಮೇಲೆ ಪ್ರೀತಿ ಇರೋದು ಅನ್ನೋ ತರ ಬಿಲ್ಡಪ್ ಕೊಡಬೇಡಿ.
ಅಲ್ಲ ಒಂದು ಒಂದೇ ನಿಮಿಷ ಪ್ರದೀಪ್ ಈಶ್ವರ್ ಪ್ರದೀಪ್ ಈಶ್ವರ್ ಸರ್ ಪ್ರದೀಪ್ ಈಶ್ವರ್ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ನಿಮಗಿಂತ ಅತಿ ಹೆಚ್ಚು ಪ್ರೀತಿ ನಮಗಿದೆ. ನಾನೊಂದು ಕನ್ನಡ ಶಾಲೆನ ದತ್ತಕ್ಕೆ ತಗೊಂಡಿದ್ದೀನಿ. ಹಾ ಹಾ
ವಿಜೇಂದ್ರ ಅವರೇ, ಇದನ್ನು ಕನ್ನಡ ತೆಲುಗು ಆ ಫೈಟಿಗೆ ತರಬೇಡಿ. ಬೆಳಗಾವಿಯಲ್ಲಿ ನಿಮ್ಮ ಪಕ್ಷದವರು ಮರಾಠಿಯಲ್ಲಿ ಪ್ರಚಾರ ಮಾಡ್ತಾರಪ್ಪ, ಏನು ಮಾಡ್ತೀರಿ ಅದಕ್ಕೆ? ಬಳ್ಳಾರಿಗೆ ಹೋದ್ರೆ ನಿಮ್ಮ ಪಕ್ಷದವರು ತೆಲುಗುನಲ್ಲೇ ಮಾತಾಡ್ತಾರೆ.
ಸರ್? ಕನ್ನಡದಲ್ಲಿ ಮಾತಾಡಲೇಬೇಡಿ, ಹೆಚ್ಚು ಹೆಚ್ಚು ಅದನ್ನೇ ಮಾತಾಡ್ತಾ ಇದಾರಲ್ಲ
ಅಲ್ಲಲ್ಲ, ಐ ಅದ that is different, that is different. ಈ ಗಡಿ ಜಿಲ್ಲೆಗಳಲ್ಲಿ ಭಾಷೆಗಳು ಮಿಕ್ಸ್ ಆಗ್ತಾವ್ರಿ. ತಮಿಳುನಾಡು ಗಡಿಗೆ ಹೋದರೆ ತಮಿಳುನಾಡಿನಲ್ಲಿ ಮ ಇನ್ನು ಹೋದ್ರೆ ಬರೀ ಕನ್ನಡದಲ್ಲೇ ಮಾತಾಡ್ತಾರೆ. ಮಂತ್ರಾಲಯ ಇರೋದು ಆಂಧ್ರ ಪ್ರದೇಶದಲ್ಲಿ, ಆಂಧ್ರದವರೆಲ್ಲ ಬಂದು ಮಂತ್ರಾಲಯದವ್ರ ಜೊತೆ ಜಗಳ ಮಾಡ್ತಾರೆ, ನೀವೇ ಕನ್ನಡ ಮಾತಾಡ್ತೀರಿ ಅಂತ.
ಶಾಸಕರಾಗಿ.
ಇರಿ ಸರ್, ಇರಿ ಸರ್, ಒಂದ್ ನಿಮಿಷ.
ಹಾಂ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಿಮ್ಮ ನಿಮ್ಮ ಕನ್ನಡದ ಪ್ರೀತಿ ಬಗ್ಗೆ ನನ್ಗೆ ಇಷ್ಟ ಆಯ್ತು.
ನಾನು ಕನ್ನಡ
ಒಂದ್ ನಿಮಿಷ ಒಂದ್ ನಿಮಿಷ ಲೈವಲ್ಲೇ ಕೇಳ್ತೀನಿ, ಕನ್ನಡದ ಬಗ್ಗೆ ನಿಮ್ಗೆ ಇಷ್ಟು ಪ್ರೀತಿ ಇದೆಯಲ್ಲ, ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು, ಅವ್ರು ಬರ್ದಿರೋ ಕೃತಿ ಹೆಸರು ಹೇಳ್ರಿ. ಈಗ ಹೇಳ್ರಿ, ನಾನು ನಿಮ್ಗೆ ಸಲ್ಯೂಟ್ ಹೊಡಿತೀನಿ, ಹೇಳ್ರಿ ಹೆಸರು. ಅವೆಲ್ಲ ಬೇಡ ರೀ, ನೋ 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 ನೋ, ಹೇಳ್ರಿ.
ಈಗ ನಾನು ಕೇಳಿದ ಕ್ವಶನ್ ಮಾಡಿ ನಾನು ಹೇಳ್ತೀನಿ ಇಲ್ಲ ಅಂತ ಹೇಳ್ತೀನಿ ಸರ್.
ಏಳು ಜನ ಜ್ಞಾನ, ಆ ಎಂಟು ಹೇಳ್ರಿ.
ಒಂದು ಒಂದು ನಿಮಿಷ, ಮೈಕಿಲ್ ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ, ಮೈಕ್ ಇಲ್ಲದೆ ಮಾತಾಡಿದ್ರೆ ಆಗಲ್ಲ.
ನೋ. ಸುಮ್ಮನೆ ನಾನು ಹೇಳೋದು ಶೋ ಆಫ್ ಆಗಬಾರ್ದು, ಪ್ರೀತಿ ಅನ್ನೋದು ಶೋ ಆಫ್ ಆಗಬಾರ್ದು.
ಪ್ರದೀಪ್, ಎಸ್ ಎಸ್ ಪ್ರದೀಪ್ ಪ್ರದೀಪ್ ಇದು ಇದು ಗಲಾಟೆ ಅಲ್ಲ.
ಆ it should not become a show off
ನಾನು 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 ಯಾವಾಗಲೂ ಹೇಳ್ತೀನಿ ಅಂದದ್ದು, ಸ್ಕೂಲ್ ಮಕ್ಕಳಿಗೆ ಹೋಗಿ ಇನ್ಸ್ಪಿರೇಷನಲ್ ಆಗಿ ಮಾತಾಡ್ತೀರಿ, ಕ್ಷೇತ್ರದಲ್ಲಿ ಬಂದಾಗ ತೆಲುಗು ಫಿಲಮ್ ವಿಲನ್ ಥರ ಮಾತಾಡ್ತೀರಿ ಅಂತ. ನನಗೂ ತೆಲುಗು ಅರ್ಥ ಆಗೋದಿಲ್ಲ, ಬಟ್ ಅವ್ರ ಅವ್ರಿಗೆ ಹಂಗೆ ಅನಿಸಿದೆ.
ಸರ್. ಒಂದು ಸಿನಿಮಾದಲ್ಲಿ ಹೀರೋ ಗೆಲ್ತಾನ, ವಿಲನ್ ಗೆಲ್ತಾನ ಹೇಳಿ ಸರ್.
ಎನಿಥಿಂಗ್ ಹೀರೋನೇ ಗೆಲ್ತಾನೆ.
ಮತ್ತೆ ಈಗ ಗೆದ್ದಿದ್ದಾರು ಮತ್ತೆ ಅಂದರೆ ನಮ್ಮೂರಲ್ಲಿ ಒಂದು ಕರಗ ಮಾಡಿದಾಗ ನಮ್ಮೂರು ಹಿರಿಯರು ಕರೀತಾರೆ, ಏಯ್ ಒಂದೇ ಊರು ಹುಡುಗರು ಕಿತ್ತಾಡಬೇಡಿ, ಬನ್ನಿ ಒಂದೇ ಸ್ಟೇಜ್ಗೆ, ನೀನು ನೀಟ್ ಅಕಾಡೆಮಿ ಮಾಡಿ ಸ್ಟೇಟಲ್ಲಿ ಒಳ್ಳೆ ಹೆಸರು ತಗೊಂಡಿದ್ಯಾ, ಈತ ಎಮ್ ಎಲ್ ಎ ಆಗಿದ್ದಾನೆ, ಒಂದೇ ಊರವರು ಬನ್ನಿ ಅಂತ ಒಂದೇ ವೇದಿಕೆಯಲ್ಲಿ ಕೂರಿಸ್ತಾರೆ.
ಓಕೆ.
ನನ್ನ ಸ್ಪೀಚ್ಗಿಂತ ಮುಂಚೆ ಸುಧಾಕರ್ ಅವ್ರು ಏನು ಹೇಳ್ತಾರೆ ಗೊತ್ತಾ? ಪ್ರದೀಪ್ ಈಶ್ವರ್ ಅಂತ ಟೀಚರ್ ಇದ್ದಿದ್ರೆ ನಾನು ಒಂದೇ ಸಲಕ್ಕೆ ಡಾಕ್ಟರ್ ಆಗ್ತಿದ್ದೆ, ನಾನು ಒಂದು ವರ್ಷ ವೇಸ್ಟ್ ಮಾಡ್ಕೊಂಡೆ, ಅಂತ ಟೀಚರ್ ನನಗೆ ಸಿಗ್ಲಿಲ್ವೇ ಅಂತ ಆ ವಿಡಿಯೋ ಕ್ಲಿಪ್ ನಿಮ್ಗೆ ಕಳಿಸ್ತೀನಿ ಈಗ ಬೇಕು ಅಂದರೆ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಬೇಕು ಅಂದರೆ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಮಾಡಿ. ಅವ್ರು ನನ್ನ ಬಗ್ಗೆ ಹೊಗಳ್ತಾರೆ, ನಾನು ಹೋಗ್ತೀನಿ. ಸುಧಾಕರ್ ಅವ್ರು ನಮ್ಮೂರು ಹುಡುಗ ಆರೋಗ್ಯ ಸಚಿವರಾಗಿದ್ದಾರೆ, ಅವ್ರು ಒಳ್ಳೇದಾಗಬೇಕು, ಒಳ್ಳೆ ಕೆಲಸ ಮಾಡ್ತೀನಿ ಸರ್. ಒಂದು ವೇದಿಕೆಯಲ್ಲಿ ಕೂತಾಗ ನಮ್ಮೂರು ಹುಡುಗ ನನ್ನ ಬಗ್ಗೆ ಅವ್ರು ನಾಲ್ಕು ಒಳ್ಳೆ ಮಾತು ಹೇಳಿದಾಗ ಇದು ಸೌಜನ್ಯ. ಇವತ್ತು ಸುಧಾಕರ್ ಅವ್ರು ಸಿಕ್ಲಿ, as an individual I respect him, ನಮ್ಮೂರು ಹುಡುಗ ಗೌರವ ಇರುತ್ತೆ. ಬಟ್ ಆಸ್ ಎ ಪೊಲಿಟಿಷಿಯನ್ ನನ್ನ fight to political ideological fight sir, it's not about personal fight.